ಸ್ವಾಮಿ ವಿವೇಕಾನಂದರ ಬಗ್ಗೆ ಪುಟ್ಟ ಮಾಹಿತಿ. ಸ್ವಾಮಿ ವಿವೇಕಾನಂದರು ಹುಟ್ಟಿದ ದಿನ 12 ಜನವರಿ 1863. ಇವರು ಹುಟ್ಟಿದ ಸ್ಥಳ ಕೋಲ್ಕತ್ತಾ. ಇವರ ತಂದೆಯ ಹೆಸರು ವಿಶ್ವನಾಥ ದತ್ತ, ತಾಯಿಯ ಹೆಸರು ಭುವನೇಶ್ವರಿ ದೇವಿ. ಇವರ ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ಇವರು ಶಿಕ್ಷಣ ಪಡೆದದ್ದು ಕಲ್ಕತ್ತಾದ ಮೆಟ್ರೋಪಾಲಿಟನ್ ಸಂಸ್ಥೆ, ಪ್ರೆಸಿಡೆನ್ಸಿ ಕಾಲೇಜು, ಕಲ್ಕತ್ತಾ. ಇವರ ಗುರು ಶ್ರೀ ರಾಮಕೃಷ್ಣ ಪರಮಹಂಸ. ತತ್ವಶಾಸ್ತ್ರ ಅದ್ವೈತ ವೇದಾಂತ. ಇವರ ಧರ್ಮ ಹಿಂದೂ ಧರ್ಮ. ಇವರು ಬೇಲೂರು ಮಠ, ರಾಮಕೃಷ್ಣ ಮಠ ಮತ್ತು ರಾಮಕೃಷ್ಣ ಮಿಷನ್ ಸ್ಥಾಪಕರು. ಇವರ ಪ್ರಮುಖ ಕೃತಿಗಳು ರಾಜಯೋಗ, ಕರ್ಮಯೋಗ, ಭಕ್ತಿಯೋಗ ಮತ್ತು ಜ್ಞಾನಯೋಗ. ಇವರ ಪ್ರಮುಖ ಶಿಷ್ಯರು ಅನುಯಾಯಿಗಳು ಸ್ವಾಮಿ ಅಶೋಕಾನಂದ, ಸ್ವಾಮಿ ವಿರಜಾನಂದ, ಅಳಸಿಂಗ ಪೆರುಮಾಳ್, ಸ್ವಾಮಿ ಅಭಯಾನಂದ, ಸ್ವಾಮಿ ಪರಮಾನಂದ, ಸೋದರಿ ನಿವೇದಿತಾ, ಸ್ವಾಮಿ ಸದಾನಂದ. ಇವರ ನುಡಿ: ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಇವರ ನಿಧನ 4 ಜುಲೈ 1902. ನಿಧನ ಸ್ಥಳ ಬೇಲೂರು ಮಠ, ಬೇಲೂರು. ದಿವಂಗತರಾದಾಗ ಇವರ ವಯಸ್ಸು 39 ವರ್ಷ. ವಿವೇಕಾನಂದರ ಜನ್ಮದಿನವಾದ ಜನವರಿ 12ರಂದು ರಾಷ್ಟ್ರೀಯ ಯುವ ದಿನವೆಂದು ಆಚರಿಸಲಾಗುತ್ತದೆ.